ಸ್ನೇಹಿತರೆ, ಈ ಚೆಂಡು ಭೂಕಂಪದಿಂದ ಜನರನ್ನು ರಕ್ಷಿಸಿಕೊಳ್ಳುತ್ತದೆ ಎಂದರೆ ನೀವು ನಂಬುತ್ತೀರಾ? ಸ್ನೇಹಿತರೆ, ಹೌದು, ಆದರೆ ಇದು ನಿಜ. ಸುನಾಮಿ ಅಥವಾ ಭೂಕಂಪದ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಒಳಗೆ ಹೋಗಿ ತನ್ನ ಜೀವವನ್ನು ಉಳಿಸಬಹುದು. ಇದರ ಒಳಾಂಗಣದಲ್ಲಿ ಏರೋಸ್ಪೇಸ್ ಉಪಕರಣಗಳಿವೆ. ಇದು ಒತ್ತಡ ಮತ್ತು ಬೆಂಕಿಯನ್ನು ತಡೆಗಟ್ಟುತ್ತದೆ. ಇದು ಹೊರಗಡೆ ಎಷ್ಟೇ ತಾಪಮಾನ ಹೆಚ್ಚಿದ್ದರೂ ಒಳಭಾಗವು ತಂಪಾಗಿಯೂ ಮತ್ತು ಆರಾಮದಾಯಕವಾಗಿ ಇರುತ್ತದೆ. ಇದು ಹೊರಗಿಂದ ಸಾಮಾನ್ಯವಾಗಿ ಒಂದು ಚೆಂಡಿನ ಆಕಾರದಲ್ಲಿ ಕಾಣುತ್ತದೆ. ಆದರೆ ಇದರಲ್ಲಿ ಎರಡು ಏರೋಸ್ಪೇಸ್ ಡ್ಯಾಂಪಿಂಗ್ ಸೀಟುಗಳು ಮತ್ತು ಜಿಪಿಎಸ್ ಸಿಸ್ಟಮ್ ಹೊಂದಿದೆ. ಇದು ಒಂದು ವಾರಕ್ಕೆ ಇಬ್ಬರು ಜನರ ಅಗತ್ಯಗಳನ್ನು ಪೂರೈಸಲು ಸಾಕಷ್ಟು ನೀರು, ಆಹಾರ, ಆಮ್ಲಜನಕ ಮತ್ತು ಇತರ ಸಾಮಾನುಗಳನ್ನು ಇಟ್ಟುಕೊಳ್ಳುತ್ತದೆ. ವಿಶೇಷವೆಂದರೆ ಇದು ಗುರುತ್ವ ಸಂವೇದಕವನ್ನು ಹೊಂದಿದೆ. ಉದಾಹರಣೆ ಲೋಟದಂತೆ ಸ್ಥಿರವಾಗಿರುತ್ತದೆ. ಇದರಿಂದ ಒಳಗಿನವರು ತಲೆಕೆಳಗಾಗಿ ಹೋಗುವುದಿಲ್ಲ. ಇದನ್ನು ಮನೆಯ ಚಾವಣಿಯ ಮೇಲೆ ಇಡಬಹುದು. ಸುನಾಮಿ ಬಂದಲ್ಲಿ ಇದರೊಳಗೆ ಹೋಗಿ ಕುಳಿತುಕೊಳ್ಳಬೇಕು ಮತ್ತು ನೀರು ಕಡಿಮೆ ಆದಾಗ ನೀವು ಸುರಕ್ಷಿತವಾಗಿ ಹೊರಬರುತ್ತೀರಾ. ಇದರಿಂದ ಜನರ ಪ್ರಾಣ ಉಳಿಯುತ್ತದೆ. ಗೆಳೆಯರೆ, ನೋಡಿದ್ರಲ್ಲ, ಇದು ಇವತ್ತಿನ ಲೇಟೆಸ್ಟ್ ವಿಡಿಯೋ. ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸಿತು? ನೀವು ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.